Doctor Vijaya Subbaraj, K doctor K Sharifa, Shrimati Gudibande Poornima, Shrimati K V Rajeshwari, doctor Indira Hegde, professor N V Amba Ambamani Murthy, professor L Girija Raj, doctor Nirmala C Eligar, Shrimati Baha Ramakumari ಅವರಿಗೆ ನೀಡ್ಕೊಂಡು ಬಂದಿದ್ವಿ. ಈಗ ಪ್ರಸ್ತುತ ಈ
ಏಳು ಸಾವಿರದ ಒಂಬೈನೂರ ಅರವತ್ತರಂದು ಕೆ ಸುರೇಶ್ ಅವರಿಗೆ ಜನ್ಮ ನೀಡಿದರು. ಸುರೇಶ್ ಅವರು ತಮ್ಮ ಪ್ರಾಥಮಿಕ ವಿದ್ಯಾಭ್ಯಾಸವನ್ನು ಬೆಂಗಳೂರು ಚಾಮರಾಜಪೇಟೆಯ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಮುಗಿಸಿದರು. ಪ್ರೌಢಶಿಕ್ಷಣವನ್ನು ಬೆಂಗಳೂರು ಸೆಂಟ್ರಲ್ ಕಾಲೇಜಿನಲ್ಲಿ ಮುಗಿಸಿದರು. ಬೆಂಗಳೂರಿನ ಸರ್ಕಾರಿ ವಿಜ್ಞಾನ ಕಾಲೇಜಿನಲ್ಲಿ ಬಿ ಎಸ್ ಸಿ ಪದವಿಯನ್ನು ಪಡೆದರು. ನಂತರ ಬೆಂಗಳೂರು ರೇಣುಕಾಚಾರ್ಯ ಕಾಲೇಜಿನಲ್ಲಿ ಎಲ್ ಎಲ್ ಬಿ ಪದವಿಯನ್ನು ಪಡೆದರು. ಕಾಲೇಜು ಶಿಕ್ಷಣ ಪಡೆಯುತ್ತಿರುವಾಗ ಒಳ್ಳೆಯ ಕ್ರೀಡಾಪಟುವಾಗಿದ್ದು, ಚೆನ್ನೈ, ಹೈದರಾಬಾದಿ, ಹೈದರಾಬಾದ್, ದೆಹಲಿ ಹಾಗೂ ಮುಂಬೈಗಳ ಬೇರೆ ಬೇರೆ ಕ್ರೀಡಾ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಪದಕಗಳನ್ನು ತನ್ನದಾಗಿಸಿಕೊಂಡಿದ್ದಾರೆ.
ಸಾಹಿತ್ಯ ಕ್ಷೇತ್ರವನ್ನು ಸಮೃದ್ಧಗೊಳಿಸಲಿ ಅಂತ ಕನ್ನಡ ಸಂಘರ್ಷ ಸಮಿತಿಯ ಪರವಾಗಿ ನಾವು ಕೇಳ್ಕೊಳ್ತಾ ಇದ್ದೇವೆ. ಅವರಿಗೆ ಅಭಿನಂದನೆಗಳು.
ಕನ್ನಡ ಸಂಘರ್ಷ ಸಮಿತಿಯ ಹಾಲಿ ಅಧ್ಯಕ್ಷ ಎ ಎಸ್ ನಾಗರಾಜ ಸ್ವಾಮಿ. ಕನ್ನಡ ಸಂಘರ್ಷ ಸಮಿತಿ ಕಳೆದ ನಲವತ್ತೇಳು ವರ್ಷಗಳಿಂದ ನಿರಂತರವಾಗಿ ಕನ್ನಡ ಚಟುವಟಿಕೆಗಳು, ಹೋರಾಟಗಳಲ್ಲಿ ತೊಡಗಿಸ್ಕೊಂಡು ಬಂದಿದೆ. ಕನ್ನಡ ಆರಂಭದಲ್ಲಿ ಕನ್ನಡ ಸಂಘರ್ಷ ಸಮಿತಿಯ ನೇತೃತ್ವವನ್ನು ರಾಮಣ್ಣ ಎಚ್ ಕೋಡಿಹೊಸಳ್ಳಿಯವರು ವಹಿಸ್ಕೊಂಡಿದ್ದರು. ಇದೀಗ ಕಳೆದ ಮೂರುವರೆ ವರ್ಷಗಳಿಂದ ನಾನು ಆ ಸಂಸ್ಥೆಯ ಅದರ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ನಿರಂತರವಾಗಿ ಹೋರಾಟಗಳು ಮತ್ತು ಕನ್ನಡ ಸಾಹಿತ್ಯಿಕ ಚಟುವಟಿಕೆಗಳನ್ನು ಹಮ್ಮಿಕೊಂಡು ಬರ್ತಾ ಇದ್ದೀವಿ. ಕುವೆ ಡಾ ಕುವೆಂಪು ಅವರು, ಅನುಪಮ ನಿರಂಜನ ಅವರು, ಮತ್ತು ಡಾಕ್ಟರ್ ಕೋಂ ರಾಮಕೃಷ್ಣೇಗೌಡ ಅವರು, ರಾಷ್ಟ್ರಕವಿ ಗೋವಿಂದ ಪೈ ಹುಟ್ಟುಹಬ್ಬ, ಹೀಗೆ ಮ ಇನ್ನು ಇನ್ನೂ ಮುಂತಾದ ಕನ್ನಡ ಕವಿಗಳ ಮತ್ತು ಕನ್ನಡ ಅಗ್ರ ಗಣ್ಯರ ಚಟ ಹುಟ್ಟುಹಬ್ಬಗಳನ್ನು ಮತ್ತು ಅವರ ಸ್ಮರಣೆಯನ್ನು ಮಾಡಿಕೊಂಡು ನಾವು ಈ ಕನ್ನಡ ಚಟುವಟಿಕೆಗಳನ್ನು ನಿರಂತರವಾಗಿ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಅದಕ್ಕೆ ನಮ್ಮ ಕನ್ನಡ ಸಂಘರ್ಷ ಸಮಿತಿಯ ಎಲ್ಲ ಪದಾಧಿಕಾರಿಗಳು ನಿರಂತರವಾಗಿ ನಮ್ಮ ಜೊತೆ ಕೈ ಜೋಡಿಸಿ ಕ ಈ ಕಾ ಚಟುವಟಿಕೆಗಳನ್ನು ಮುಂದುವರಿಸ್ಕೊಂಡು ಹೋಗೋದಕ್ಕೆ ಭಾಳ ಸಹಕಾರಿಗಳಾಗಿದ್ದಾರೆ. ಈ ಆ ಸಂದರ್ಭ ಈ ಸಂದರ್ಭದಲ್ಲಿ ಅವರೆಲ್ಲರಿಗೂ ನಾನು ಕೃತಜ್ಞತೆಯನ್ನು ಹೇಳ್ ಬಯಸ್ತೀನಿ.